ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, waqf ಆಕ್ಟ್ 2025 ಪ್ರಶ್ನೆ ಮಾಡಿ ಒಂದಷ್ಟು ಜನರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದನ್ನ ಸಂಜೀವ್ ಖನ್ನಾ ಅವರು ಮುಂದಿನ ಸಿಜೆಐ BR Gavai ಅವರಿಗೆ ಹಸ್ತಾಂತರವನ್ನು ಮಾಡಿದ್ರು. ಈಗ ಮೊನ್ನೆ ಅಂದ್ರೆ 15ನೇ ತಾರೀಕು ಮತ್ತೆ waqf ತಿದ್ದುಪಡಿ ವಿಚಾರಣೆ ನಡೆದಿದೆ. ಇದನ್ನ ಪ್ರಶ್ನೆ ಮಾಡಿದ್ದ ಮುಲ್ಲಾಗಳ ಗ್ಯಾಂಗ್ ಮತ್ತೆ ಕೇಸುಗಳನ್ನೇ ಗೆಲ್ಲದ ಕೋಟಿ ಕೋಟಿ ಕಿತ್ಕೊಳ್ಳೋ ಕೋಟಿ ಲಾಯರ್ ಹಾಗೂ ಹೇಳಿದ್ದನ್ನೇ ಜಡ್ಜ್ಗಳ ಮುಂದೆ ಹೇಳ್ತಾ ಹೇಳ್ತಾ ಕಕ್ಷಿದಾರರ ಬಳಿ ಲೂಟಿಯನ್ನ ಮಾಡೋ kapil sibal. ಇನ್ನೊಂದು ಕಡೆ ಇವರಿಗೆಲ್ಲ waqf ಆಕ್ಟ್ ವಿಚಾರದಲ್ಲಿ ಭಾರಿ ಹಿನ್ನಡೆ ಆಗಿದೆ. ಅದರಲ್ಲೂ ಮೊನ್ನೆಯ ವಿಚಾರಣೆ ಇದೆಯಲ್ಲ, ಅದು ವಿಶೇಷ ಅನ್ನಿಸಿಕೊಳ್ಳುತ್ತೆ. ಯಾಕಂದ್ರೆ ಇಲ್ಲಿ ಇದ್ದದ್ದು ಹೊಸ chief justice of India BR Gavai ಅವರು, ಅಂದ್ರೆ ಭೂಷಣ್ ರಾಮಕೃಷ್ಣ ಗವಾಯಿ. ಹಾಗಾದ್ರೆ ಮೊನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನೆಲ್ಲ ಆಯ್ತು, ಮುಲ್ಲಾಗಳು ಮತ್ತು ಕೋಟಿ ಲೂಟಿ ಲಾಯರ್ಗಳ ಕತೆ ಏನಾಯ್ತು ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾವು ಆಗಾಗ ಹೇಳ್ತಾನೆ ಇರ್ತೀವಿ, ಈ ಕೋಟಿ ಮತ್ತೆ ಲೂಟಿ ಲಾಯರ್ಗಳು ಕೇಸುಗಳನ್ನ ಗೆದ್ದಿರೋದು ಹುಡ್ಕೋಕೆ ಹೋದ್ರೆ ಹೇಳಿಕೊಳ್ಳೋ ತರಹದ ಕೇಸುಗಳು ಸಿಗಲ್ಲ. ಆದ್ರೆ ಜಾಮೀನು ಕೊಡಿಸೋದ್ರಲ್ಲಿ ಮಾತ್ರ ನಿಸ್ಸೀಮರು. ಏನ್ ಮಾಡೋದು, waqf ವಿಚಾರದಲ್ಲೂ ಅದನ್ನೇ ಮಾಡ್ತೀವಿ ಅಂದುಕೊಂಡು ಸುಪ್ರೀಂ ಕೋರ್ಟ್ಗೆ ಓಡೋಡಿ ಹೋಗಿದ್ರು. ಅದ್ಯಾಕೋ ಇವರ ಟೈಮ್ ಸರಿ ಇರಲಿಲ್ಲ ಅನ್ನಿಸುತ್ತೆ. ಅಷ್ಟೊತ್ತಿಗಾಗಲೇ ದೆಹಲಿ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಗುತ್ತೆ. ಜಸ್ಟಿಸ್ ಚಂದ್ರಚೂಡ್ ಅವರ ಮೇಲೆ ಹಣವನ್ನ ತಗೊಂಡು ತೀರ್ಪನ್ನ ಕೊಟ್ಟಿದ್ದಾರೆ ಅನ್ನೋ ಅರ್ಜಿ ಸುಪ್ರೀಂ ಕೋರ್ಟ್ಗೆ ಬರುತ್ತೆ. ರಾಷ್ಟ್ರಪತಿಗಳಿಗೆ ಆದೇಶವನ್ನು ಮಾಡಿ ಸುಪ್ರೀಂ ಮತ್ತೆ ಎಡವಟ್ಟು ಮಾಡಿಕೊಳ್ಳುತ್ತೆ. ಆಗ ಇಡೀ ದೇಶದ ಜನರು ಸುಪ್ರೀಂ ಕೋರ್ಟ್ ವಿರುದ್ಧ ತಿರುಗಿ ಬೀಳ್ತಾರೆ. ಜೊತೆಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಸುಪ್ರೀಂ ಕೋರ್ಟ್ ಅನ್ನ ಕೇಳ್ತಾರೆ, ನೀವೇನು ಜನರು ಆಯ್ಕೆ ಮಾಡಿರೋ ಜನಪ್ರತಿನಿಧಿಗಳಿಗಿಂತ ಮೇಲಿದ್ದೀರಾ ಅಂತ. ಅದ್ಯಾಕೋ ಇದನ್ನೆಲ್ಲ ನೋಡಿದ ಆಗಿನ ಸಿಜೆಐ ಸಂಜೀವ್ ಖನ್ನಾ ಪೂರ್ತಿ ವಿಚಾರಣೆ ಆಗೋವರೆಗೂ waqf ಕಾನೂನಿಗೆ ಮಧ್ಯಂತರ ತಡೆಯನ್ನ ಕೊಡಲ್ಲ, ಇದೇನೇ ಇದ್ರೂ ಪೂರ್ತಿ ವಿಚಾರಣೆ ಆಗಬೇಕು ಅನ್ನೋದನ್ನ ಹೇಳ್ತಾರೆ. ಇಲ್ಲಿ waqf bill ತಿದ್ದುಪಡಿ ವಿರುದ್ಧ ನ್ಯಾಯಾಲಯಕ್ಕೆ ಹೋದವರು ಕೇಳಿದ್ದು, ಸ್ವಾಮಿ ಇದು ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಹಾಗಾಗಿ ಸದ್ಯಕ್ಕೆ ಒಂದು ತಡೆಯನ್ನು ಕೊಟ್ಬಿಡಿ, ಆಮೇಲೆ ವಿಚಾರಣೆ ನಡೆಸಿ ತೀರ್ಪನ್ನ ಯಾವಾಗ ಬೇಕಾದ್ರೂ ಕೊಡಿ ಅಂತ. ಇದನ್ನೇ ತಾನೇ ಕೋಟಿ ಮತ್ತು ಲೂಟಿ ಲಾಯರ್ಗಳು ಇಷ್ಟು ವರ್ಷ ಮಾಡಿಕೊಂಡು ಬಂದಿದ್ದು, ಈಗಲೂ ಅದನ್ನೇ ಮಾಡೋಕೆ ಹೋದ್ರು. ಇನ್ನು ಸಂವಿಧಾನಕ್ಕೆ ವಿರುದ್ಧ ಅಂದ್ರೆ ಅದು ಅಸಂವಿಧಾನಿಕವಾದ ತಿದ್ದುಪಡಿ ಎಂದಿದ್ರು. ಈಗ ಅದಕ್ಕೆ ಒಂದು ಕ್ಲಾರಿಟಿ ಅಂತೂ ಸಿಗ್ತಾ ಇದೆ. ಯಾರೆಲ್ಲ ಇದು ಸಂವಿಧಾನಕ್ಕೆ ವಿರುದ್ಧ ಅಂತಿದ್ರೋ ಈಗ ನೋಡ್ತಾ ಇದ್ರೆ ಈ ಅರ್ಜಿಗಳೆಲ್ಲ ಸಂವಿಧಾನ ಪೀಠಕ್ಕೆ ರವಾನೆ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಅಪ್ಪಿ ತಪ್ಪಿ ಹಾಗೇನಾದ್ರೂ ಆದ್ರೆ ವಿಚಾರಣೆ ಮುಗಿದು ತೀರ್ಪು ಬರೋದಿರ್ಲಿ, ಮಧ್ಯಂತರ ತಡೆ ಬರಬೇಕು ಅಂದ್ರೂ 5 ವರ್ಷ ಆಗುತ್ತೋ 10 ವರ್ಷ ಆಗುತ್ತೋ ಇಲ್ಲ 15 ವರ್ಷಗಳಾಗುತ್ತೋ ಗೊತ್ತಿಲ್ಲ. ಅಲ್ಲಿಯವರೆಗೂ waqf ಕಾನೂನಲ್ಲಿ ಎಲ್ಲ ಕೆಲಸಗಳು ನಡೀತಾ ಇರುತ್ತವೆ. ಅಷ್ಟೊತ್ತಿಗೆ ಯೋಗಿ ಆದಿತ್ಯನಾಥ್, ಹಿಮಂತ್ ಬಿಸ್ವಾ ಶರ್ಮಾ, devendra fadnavis ಇಂತಹ ಖಡಕ್ಕಾಗಿರೋ ಸಿಎಂಗಳು ಏನು ಕಡಲೆ ಬೀಜ ತಿಂತ ಇರ್ತಾರೇನ್ರಿ? ಇಲ್ವಲ್ಲ, ಅಲ್ಲಿ ಏನನ್ನ ಮಾಡಬೇಕೋ ಅದನ್ನ ಮಾಡಿ ಮುಗಿಸ್ತಾ ಇರ್ತಾರೆ. ಮೊನ್ನೆ ಮುಖ್ಯ ನ್ಯಾಯಾಧೀಶರ ನಂತರ ಮತ್ತೊಂದು ತ್ರಿಸದಸ್ಯ ಪೀಠ ರಚನೆ ಆಗಿದೆ. ಇದಕ್ಕೂ ಮೊದಲೇ ಮಧ್ಯಂತರ ತಡೆಯನ್ನ ಕೊಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಆದ್ರೆ ಏನ್ ಮಾಡೋದು, ಮೋದಿ ಸರ್ಕಾರ ಸಮಯಾವಕಾಶವನ್ನ ಕೇಳಿತ್ತು. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಅಫಿಡವಿಟ್ ಮೂಲಕ ಕೋರ್ಟ್ ಮತ್ತು waqf bill ವಿರೋಧಿಗಳಿಗೆ ಕೆಲವೊಂದು ಉತ್ತರಗಳನ್ನು ಕೊಟ್ಟರು. ಇನ್ನೊಂದಷ್ಟು ಪ್ರಶ್ನೆಗಳನ್ನ ಅವರ ಮುಂದೆ ಇಟ್ಟಿದ್ರು. ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಿಂದೂ ಪರ ವಕೀಲರಾದ ವಿಷ್ಣು ಶಂಕರ್ ಜೈನ್ waqf ವಿಚಾರಣೆ ವೇಳೆ ಬರ್ತಾರೆ. ಬಂದವರೇ, ಸ್ವಾಮಿ ನಮ್ಮ ಕೆಲವೊಂದು ಜನಪರ ಕಾಳಜಿ ಇವೆ, ಅವುಗಳನ್ನು ಆಲಿಸಬೇಕು ಅನ್ನೋ ಮನವಿಯನ್ನ ಮಾಡಿಕೊಂಡಿದ್ರು.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಹೇಳಿ ನಿಮ್ಮದು ಏನಿದೆ ಅನ್ನೋದನ್ನ ಕೇಳ್ತಾರೆ. ಆಗ ವಿಷ್ಣು ಶಂಕರ್ ಜೈನ್, ಈ ಮೌಲಾನಾ ಗ್ಯಾಂಗ್ 2025ರಲ್ಲಿ ಮೋದಿ ಮಾಡಿರೋ waqf ತಿದ್ದುಪಡಿಯನ್ನು ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ. 1995ರಲ್ಲಿ congress ಸರ್ಕಾರ ಚುನಾವಣೆಗೂ ಮುನ್ನ waqf ತಿದ್ದುಪಡಿಯನ್ನು ಮಾಡಿತ್ತು. ಅದರ ಬಗ್ಗೆ ಈಗಾಗಲೇ ಬಹಳಷ್ಟು ಅಪ್ಲಿಕೇಶನ್ಗಳು, ಅರ್ಜಿಗಳು ನಿಮ್ಮ ಮುಂದೆ ಇವೆ. ಅವುಗಳನ್ನು ಮೊದಲು ವಿಚಾರಣೆಗೆ ತಗೋಬೇಕು ಅನ್ನೋ ಮನವಿಯನ್ನು ಮಾಡಿಕೊಳ್ತಾರೆ. ಆಗ ಸಿಜೆಐ ಗವಾಯಿ ಅವರಿಗೆ ಇದನ್ನು ಕೇಳಿ ಏನಾಗಿರ್ಬೇಕು ಹೇಳ್ರಿ. ಆಗ ಅವರು ಹೇಳ್ತಾರೆ, ಹಳೆಯ ಬಿಲ್ಲನ್ನು ಯಾಕೆ ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಾ, ಇದನ್ನು ನಾವು ವಿಚಾರಣೆ ಮಾಡೋಕೆ ಸಾಧ್ಯ ಇಲ್ಲ ಅಂತಾರೆ. ಇಲ್ಲಿ ನಾವು ಎಲ್ಲರೂ ಒಂದನ್ನು ಯೋಚನೆ ಮಾಡಬೇಕು. ಅದೇನಂದ್ರೆ, ಭಾರತದ ನ್ಯಾಯಾಂಗ ವ್ಯವಸ್ಥೆ ಅದೇ ಮುಸಲ್ಮಾನರ ಕೇಸನ್ನ ಅದೆಷ್ಟೇ ಹಳೆಯದಾದ್ರೂ ಕೈಗೆತ್ತಿಕೊಳ್ಳುತ್ತೆ. ಅದೇ ಹಿಂದೂಗಳ ಕೇಸುಗಳು ಬಂದ್ರೆ 30 ವರ್ಷದ ಬಿಲ್ ಹಳೆಯದ್ದು ಅಂತಾರೆ. ಕಾಯ್ದೆಗಳು, ಕಾನೂನುಗಳು ಅದು ಯಾವಾಗ ಮಾಡಿದ್ರೆ ಏನ್ರಿ? ಇವತ್ತು ಅದು ನನಗೆ ಸರಿ ಇಲ್ಲ ಅನ್ನಿಸಿದ್ರೆ ನಾನು ಪ್ರಶ್ನೆಯನ್ನ ಮಾಡ್ತೀನಿ, ಅದರಲ್ಲಿ ತಪ್ಪೇನಿದೆ? ಗೆಳೆಯರೆ, ಸಂವಿಧಾನದಲ್ಲಿ ಸರ್ಕಾರ ತಂದಿರೋ ಬಿಲ್ಲುಗಳನ್ನ ಪ್ರಶ್ನೆ ಮಾಡೋಕೆ ಕಾಲಾವಕಾಶವನ್ನು ಎಲ್ಲೂ ನಿಗದಿ ಮಾಡಿಲ್ಲ, ಉಲ್ಲೇಖ ಕೂಡ ಆಗಿಲ್ಲ. ಆದರೆ ಮುಸಲ್ಮಾನರ ಕೇಸುಗಳು ಬಾಬರ್ ಕಾಲಕ್ಕೆ ಸಂಬಂಧಪಟ್ಟಿದ್ದನ್ನ ವಿಚಾರಣೆ ಮಾಡುತ್ತೆ. ಹಿಂದೂಗಳ ಪರ ಕೇಸುಗಳನ್ನ 30 ವರ್ಷ ಆದ್ರೆ ಅದು ಹಳೆಯದ್ದು, ಅದನ್ಯಾಕೆ ಈಗ ತಗೊಂಡು ಬರ್ತೀರಾ ಅಂತ ಕೇಳುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ supreme court ಅನ್ನೋದು ಹಿಂದೂ ವಿರೋಧಿ ಧೋರಣೆಯನ್ನ ಹೊಂದಿದ್ಯಾ, ಹಿಂದೂಗಳ ಕಷ್ಟ ನಷ್ಟಗಳನ್ನ ಕೇಳೋದೇ ಇಲ್ವಾ ಅನ್ನೋದು ಅನುಮಾನ ಬರ್ತಾ ಇದೆ. 1995ರ waqf ಬಿಲ್ಲನ್ನ ಇವತ್ತೋ ಇಲ್ಲ ನಿನ್ನೆಯೋ ಪ್ರಶ್ನೆ ಮಾಡ್ತಾ ಇರೋದಲ್ಲ. 1995ರಿಂದ ಅರ್ಜಿಯನ್ನ ಹಾಕೊಂಡು ಅಲೆಮಾರಿಗಳ ಹಾಗೆ ಅಲ್ದಾಡ್ತಾ ಇದ್ದಾರೆ. ಅದರಲ್ಲಿ ಕ್ರೂರ ಮತ್ತು ಹಿಂದೂ ವಿರೋಧಿ ನಿಲುವುಗಳಿವೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಆದರೆ ಅವುಗಳನ್ನ ವಿಚಾರಣೆ ಮಾಡಲ್ಲ. ಹಿಂದೂಗಳು ಅವುಗಳನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಇದು ನಮಗೆ ಬರಲ್ಲ, waqf board ಅನ್ನೋದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ, ಹಾಗಾಗಿ ನೀವೆಲ್ಲ ಹೈಕೋರ್ಟ್ಗಳಲ್ಲಿ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳಿತ್ತು. ಅದೇ 2025ರ waqf ತಿದ್ದುಪಡಿಯನ್ನ ಪ್ರಶ್ನೆ ಮಾಡಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಬನ್ನಿ ಬನ್ನಿ ಅಂತ supreme court red carpet ಹಾಕಿ ವಿಚಾರಣೆಗೆ ಅರ್ಜಿಗಳನ್ನ ಕೈಗೆತ್ತಿಕೊಳ್ಳುತ್ತೆ. ಇದನ್ನ ನಾವೆಲ್ಲ ನ್ಯಾಯ ಅಂತ ಒಪ್ಪಿಕೊಳ್ಬೇಕು. ಇದನ್ನ ಪ್ರಶ್ನೆ ಮಾಡಿದ್ರೆ ನ್ಯಾಯಾಂಗ ನಿಂದನೆ ಅಂತಾರೆ. ಅಲ್ಲ ರೀ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆದ್ರೆ ಏನ್ ಮಾಡೋದು? ಯಾರು ತಾನೇ ಪ್ರಶ್ನೆಯನ್ನ ಮಾಡಲ್ಲ. ಇಲ್ಲಿ ವಿಷ್ಣು ಶಂಕರ್ ಜೈನ್ ಕೇಳ್ತಾ ಇರೋದು, ಈ waqf board ಅನ್ನೋದೇ ಸಂವಿಧಾನ ವಿರೋಧಿ, ಮೊದಲು ಅದರ ಕುರಿತು ವಿಚಾರಣೆ ನಡೆಸಿ ಆಮೇಲೆ waqf ತಿದ್ದುಪಡಿಗಳ ವಿಚಾರಣೆ ಮಾಡಿ ಅನ್ನೋದು. ಆದರೆ ನ್ಯಾಯಾಧೀಶರು ಇದನ್ನೆಲ್ಲ ನಾವು ಎಂಟರ್ಟೈನ್ ಮಾಡಲ್ಲ, 1995ರ ಬಿಲ್ಲನ್ನು ಈಗ ಯಾಕೆ ಪ್ರಶ್ನೆ ಮಾಡ್ತೀರಾ ಅಂತಾರೆ. ಅಲ್ಲ ರೀ, waqf board ಅನ್ನೋದು ಬಂದಿದ್ದರ ಬಗ್ಗೆ ಕೇಳಿದ್ರೆ ನೀವು ಆ waqf board ರಚನೆ ಆದಾಗಲೇ ಬರಬೇಕಿತ್ತು, ಈಗ ಯಾಕೆ ಬಂದಿದ್ದೀರಿ ಅನ್ನೋ ಥರ ಮಾತಾಡಿದ್ರೆ ವಿಷ್ಣು ಶಂಕರ್ ಜೈನ್ ಹಾಗಾದ್ರೆ 1947ರಲ್ಲೇ ವಕೀಲರಾಗಬೇಕಾಗಿತ್ತು, ಅಲ್ಲಿಗೆ ಅವರ ಜನನ ಆಗಬೇಕಾಗಿದ್ದು 1910ರಿಂದ 15 ಆ ಇಸ್ವಿಯಲ್ಲೇ ಆಗಬೇಕಿತ್ತು ಅನ್ನೋ ಥರ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಮಾತಾಡ್ತಾ ಇದ್ದಾರೆ. ಅದೇಗ್ರಿ ಆಗುತ್ತೆ? ಇತ್ತೀಚಿನ ವಕೀಲರಿಗೆ ಅದನ್ನು ಸ್ಟಡಿ ಮಾಡಿ ಸಂವಿಧಾನದ ಪ್ರಕಾರ ಇಲ್ಲ ಅನ್ನಿಸಿದ್ರೆ ಹಾಗಾದ್ರೆ ಪ್ರಶ್ನೆಯನ್ನ ಮಾಡಬಾರ್ದಾ?
ತಪ್ಪಾದ್ರೂ ಹಿಂದೂಗಳು ಪ್ರಶ್ನೆಯನ್ನ ಮಾಡಲೇಬಾರ್ದಾ? ಕಾನೂನಲ್ಲಿ ಅದಕ್ಕೆ ಟೈಮ್ ಫಿಕ್ಸ್ ಮಾಡಿದ್ಯಾ? ಅದನ್ನಾದ್ರೂ ಹೇಳ್ಬೇಕಲ್ಲ. ಅಯೋಧ್ಯೆ ವಿಚಾರಣೆ ಬಂದಾಗ ರಾಮ ಅಲ್ಲಿ ಹುಟ್ಟಿದ್ದ ಅನ್ನೋದಕ್ಕೆ ಸಾಕ್ಷಿಯನ್ನ ಕೊಡಿ ಅಂತ ಸಾಕ್ಷಿಯನ್ನ ಕೇಳ್ತಾರೆ. ಅದಕ್ಕೆ ಬೇಕಾದ ದಾಖಲೆಗಳನ್ನ ಕೊಡಿ ಅಂತಾರೆ. ಅದೇ waqf bill ವಿಚಾರಣೆ ಬಂದಾಗ ಬಾಬರ್, ಶಹಜಹಾನ್, ಟಿಪ್ಪು ಸುಲ್ತಾನ್ ಕಾಲದ ಸಾಕ್ಷಿಗಳನ್ನ ಎಲ್ಲಿಂದ ತರ್ತಾರೆ ಅಂತ supreme court ಕೇಳುತ್ತೆ. ಅಲ್ಲ ರೀ, ಸಾವಿರಾರು ವರ್ಷದ ಹಿಂದಿನ ರಾಮನ ದಾಖಲೆಗಳನ್ನ ನಾವು ಕೊಟ್ಟ ಮೇಲೆ ನೂರಾರು ವರ್ಷದ ಹಿಂದಿನ ದಾಖಲೆಗಳನ್ನ ಮುಸಲ್ಮಾನರು ಅಥವಾ ಅವರ ಪರ ವಕೀಲರು ಯಾಕ್ರಿ ಕೊಡಬಾರ್ದು? ಯಾಕ್ರಿ ಅದನ್ನ ಮಾತ್ರ ಸುಪ್ರೀಂ ಕೋರ್ಟೇ ಎಲ್ಲಿಂದ ತರ್ತಾರೆ ಅನ್ನೋದನ್ನ ಹೇಳುತ್ತೆ. ಅದರಲ್ಲೂ ಕೋಟಿ ಮತ್ತು ಲೂಟಿ ಲಾಯರ್ kapil sibal, abhishek manu singhvi ಬಿಡೋದೇ ಇಲ್ಲ. ಯಾಕಂದ್ರೆ ಇದರಿಂದ ಒಬ್ಬರು ಕೋಟಿ ಕೋಟಿ ದುಡಿತಾರೆ, ಇನ್ನೊಬ್ಬರು ಅದರಲ್ಲಿ ಬೇಕಾದಷ್ಟು ಲೂಟಿಯನ್ನ ಮಾಡ್ತಾರೆ. ಈಗ supreme court ವಿಚಾರಣೆಯನ್ನ ಮುಂದೂಡಿದೆ. ಅದರಲ್ಲೂ ಮೂರು ಅಂಶಗಳ ಮೇಲೆ ವಾದವಿವಾದವನ್ನ ಆಲಿಸ್ತೀವಿ ಅಂತ ಹೇಳಿದೆ. ಮೊದಲನೆಯದ್ದು waqf ಬೈ ಯೂಸರ್, ಎರಡನೆಯದ್ದು waqf board ಮುಸ್ಲಿಮೇತರರು ಇರಬೇಕಾ ಅಥವಾ ಇರಬಾರ್ದಾ ಅನ್ನೋದು, ಮೂರನೆಯದ್ದು ಈಗಾಗಲೇ ರಿಜಿಸ್ಟರ್ ಆಗಿರೋ ಆಸ್ತಿಗಳಲ್ಲಿ ಯಾವುದೇ ವಿವಾದಗಳು ಆಗಬಾರ್ದು ಅನ್ನೋದು. ಇವೆಲ್ಲವನ್ನ 20ನೇ ತಾರೀಕಿನ ವಿಚಾರಣೆಗೆ ಎತ್ತಿಕೊಳ್ತೀವಿ ಅನ್ನೋದನ್ನ ಹೇಳ್ತಾ ಇದೆ. ಇದಕ್ಕೆ ಸರ್ಕಾರ ಕೂಡ ಒಪ್ಪಿಗೆಯನ್ನು ಸೂಚಿಸಿದೆ. ಈಗಾಗಲೇ waqf ಆಸ್ತಿ ಅಂತ ರಿಜಿಸ್ಟ್ರೇಷನ್ ಆಗಿರೋದನ್ನ ಸರ್ಕಾರ ಡಿನೋಟಿಫಿಕೇಶನ್ ಮಾಡಲ್ಲ, ಸದ್ಯಕ್ಕೆ ಮುಸ್ಲಿಮೇತರನ್ನ ಅವರ ಧರ್ಮದ ವಿಚಾರಕ್ಕೆ ನೇಮಕಾತಿಯನ್ನು ಕೂಡ ಮಾಡಲ್ಲ ಅಂತ ಹೇಳಿದೆ. ಆದರೆ ಅಲ್ಲಿ ಅರ್ಜಿಯನ್ನ ಸಲ್ಲಿಸಿರೋ ಮುಲ್ಲಾಗಳು, ಅವರ ಪರ ಮುಸಲ್ಮಾನರಲ್ಲದ ಮುಸಲ್ಮಾನ ವಕೀಲರು ಇದಕ್ಕೆ ಒಂದು ಆರ್ಡರ್ ಹೊರಡಿಸಬೇಕು ಅಂತಿದ್ದಾರೆ. ಇದೆಲ್ಲವನ್ನ ಇಟ್ಕೊಂಡೆ 20ನೇ ತಾರೀಕಿಂದ ವಿಚಾರಣೆ ನಡೆಯುತ್ತೆ. ಈಗಾಗಲೇ ಸರ್ಕಾರ ತನ್ನ ಕಡೆಯಿಂದ ಒಂದು ಕ್ಲಾರಿಟಿಯನ್ನ ಕೊಟ್ಟಿದೆ. ಮಧ್ಯಂತರ ತಡೆಯನ್ನ ಪೂರ್ತಿ ವಿಚಾರಣೆ ನಡೆಸದೆ ಕೊಡಬಾರ್ದು, ಎಲ್ಲವನ್ನ ಸರಿಯಾದ ರೀತಿ ನಮ್ಮ ತಲೆಯಲ್ಲಿ ಇಟ್ಕೊಂಡೇ ನಾವು ಬಿಲ್ ತಿದ್ದುಪಡಿಯನ್ನ ಮಾಡಿದ್ದೀವಿ ಅಂತ. ಗೆಳೆಯರೆ, ಆದ್ರೂ ವಿಪರ್ಯಾಸ ಅಂದ್ರೆ ಕಾನೂನನ್ನ ಮಾಡೋ ಅಧಿಕಾರ ಇರೋದು ದೇಶದ ಪ್ರಜೆಗಳಿಂದ ಆಯ್ಕೆಯಾದ ಪ್ರತಿನಿಧಿಗಳಿರೋ ಸಂಸತ್ತಿಗೆ. ಇಲ್ಲಿ supreme court ನೋಡಬೇಕಾಗಿರೋದು ಅದು ಸಂವಿಧಾನದ ವ್ಯಾಪ್ತಿಯಲ್ಲಿ ಇದೆಯಾ ಅಥವಾ ಸಂವಿಧಾನದ ಯಾವುದೇ ಆರ್ಟಿಕಲ್ಗಳಿಗೆ ವಿರುದ್ಧವಾಗಿ ಇದೆಯಾ ಅನ್ನೋದನ್ನ ಮಾತ್ರ. ಜೊತೆಗೆ ಯಾವುದೇ ಸರ್ಕಾರ ತನಗೆ ಬಹುಮತ ಇದೆ ಅಂತ ಮನಸ್ಸಿಗೆ ಬಂದ ಹಾಗೆ ತಿದ್ದುಪಡಿ ಮಾಡಿ ಅದನ್ನ ಕಾನೂನಾಗಿ ತಂದಿದ್ಯಾ, ಇದನ್ನ ಮಾತ್ರ ನೋಡಬೇಕು. ಇಲ್ಲಿ ಈಗಾಗಲೇ ದೇಶದ ತುಂಬಾ waqf bill ಕುರಿತು ಚರ್ಚೆಗಳಾಗಿವೆ. JPC ರಚನೆಯಾಗಿ ರಾಷ್ಟ್ರದ ಎಲ್ಲ ರಾಜ್ಯಗಳಲ್ಲೂ ಅದರ ಆಗುಹೋಗುಗಳ ಚರ್ಚೆಗಳು ನಡೆದಿವೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಟ್ಟು 34 ಗಂಟೆಗಳು ಚರ್ಚೆಗಳು ನಡೆದು ಮತಗಳ ಮೂಲಕ ಬಿಲ್ ತಿದ್ದುಪಡಿ ಪಾಸಾಗಿದೆ. ಅಲ್ಲಿ ಏನಾದರೂ ವಿರೋಧ ಪಕ್ಷದ ನಾಯಕರನ್ನ ಹೊರಗೆ ಕಳಿಸಿ ಬಿಲ್ಲನ್ನ ಪಾಸ್ ಮಾಡಿದ್ರೆ ಆಗ ಅದರ ಕುರಿತು ಮಾತಾಡೋದ್ರಲ್ಲೇ ಅರ್ಥ ಇದೆ. ಲೋಕಸಭೆಯಲ್ಲಿ ಉಸಿರನ್ನೇ ಬಿಡದವರು ಈಗ ಕೋರ್ಟಲ್ಲಿ ಮಾತಾಡ್ತೀನಿ ಅಂತಿದ್ದಾರೆ. ಇದು ಶಾಸನಬದ್ಧವಾಗಿ ಆಗಿರೋ ಕಾನೂನು. ಇಂತಹ ಬಿಲ್ಲನ್ನು ವಿರೋಧ ಮಾಡ್ತಾ ಇದ್ದಾರೆ. ಇನ್ನು ಸದ್ಯಕ್ಕೆ ಆಪರೇಷನ್ ಸಿಂಧೂರ ಬಗ್ಗೆ ಅದ್ಯಾವಾಗ ಕೋರ್ಟಿಗೆ ಹೋಗ್ತೀನಿ ಅಂತಾರೋ ಈ ಕಾಂಗ್ರೆಸ್ಸಿಗರು ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ congress ನ ಬಹುತೇಕ ಅವಿವೇಕಿಗಳು ಸಿದ್ದರಾಮಯ್ಯ ಕೂಡ ಸೇರಿ ಆಪರೇಷನ್ ಸಿಂಧೂರದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಕುರಿತು ಅರ್ಜಿ ಬಂದ್ರೆ ಅದನ್ನು ನಮ್ಮ supreme court ಕೈಗೆತ್ತಿಕೊಂಡ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಇದು ಗೆಳೆಯರೆ, waqf bill ಕುರಿತು supreme court ಮಾಡ್ತಾ ಇರೋ supreme court ನಿಲುವಿನ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.